ಖ್ಯಾತ ನಾಯಕ ನಟ ಯಶ್ ಅವರು ಇನ್ನಿಲ್ಲ ಅಂತಲೇ ಕೂಡ ಹೇಳ್ಬೋದು. ಹಾಗಾದ್ರೆ ನಿಜಕ್ಕೂ ಕೂಡ ಇದೊಂದು ಆಘಾತದ ಸುದ್ದಿ. ಹಾಗಾದ್ರೆ ಏನಾಗಿದೆ ಇಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ಕನ್ನಡ ಚಿತ್ರರಂಗದಲ್ಲಿ ಈಗ ಸಾವು ನೋವುಗಳು ಸಂಭವಿಸ್ತಾ ಇದೆ. ಇದೇ ಸಂದರ್ಭದಲ್ಲಿ ಈಗ ಬೇರೆ ಬೇರೆ ಚಿತ್ರರಂಗದಲ್ಲೂ ಕೂಡ ಸಾವು ನೋವುಗಳು ಸಂಭವಿಸ್ತಾ ಇದೆ. ಈಗ ಮತ್ತೊಬ್ಬ ಖ್ಯಾತ ನಾಯಕ ನಟನಾಗಿ ಸುಮಾರು 5ಕ್ಕೂ ಅಧಿಕ ಸಿನಿಮಾಗಳ ನಾಯಕನಾಗಿ ಕೂಡ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದಂಥ ಕಲಾವಿದ ಹಾಗೂ ಮುದ್ದು ಮುಖದ ಚೆಲುವ ಇದೀಗ ವಿಧಿವಶರಾಗಿದ್ದಾರೆ. ಅದು ತುಮಕೂರಿನ ಸೀರಾದಲ್ಲಿ ಆದಂಥ ರಸ್ತೆ ಅಪಘಾತದಲ್ಲಿ, ಭೀಕರವಾದ ಅಪಘಾತದಲ್ಲಿ ಕೊನೆ ಸೆಳೆದಿದ್ದಾರೆ ಮಧ್ಯರಾತ್ರಿ 2:30ರ ಸುಮಾರಿನಲ್ಲಿ. ಹೌದು, ಅವರು ಬೇರೆ ಯಾರಲ್ಲ, ಯಶ್ ಸಾಗರ್ ಅವರು. ಯಶ್ ಸಾಗರ್ ಅವ್ರನ್ನ ನೀವು ಮಿಸ್ಟರ್ ಪ್ರೇಮಿಕುಡು ಎಂಬ ಸಿನಿಮಾದಲ್ಲಿ ನೋಡಿರ್ತೀರ. ಅಲ್ಲೂ ಕೂಡ ತುಂಬ ಅದ್ಭುತವಾದಂಥ ಬ್ರೇಕನ್ನು ತೆಗೆದುಕೊಂಡ್ರು. ಇದಾದ ನಂತರ ಉಲ್ಲಾಸ ಉತ್ಸಾಹ ಎಂಬ ಸಿನಿಮಾವನ್ನು ಕೂಡ ಮಾಡಿದರು. ಇದು ಕನ್ನಡದಲ್ಲಿ ಗಣೇಶ್ ಅವರು ಡಬ್ ಮಾಡಿ ಪ್ರಸಾರ ಮಾಡಿರುವಂಥ ಉಲ್ಲಾಸ ಉತ್ಸಾಹ ಸಿನಿಮಾದ ರಿಮೇಕ್ ಕೂಡ ಆಗಿತ್ತು. ಹೌದು, ಮೂಲ ಬಂದಿದ್ದೆ ಉಲ್ಲಾಸಂ ಉತ್ಸಾಹದಲ್ಲಿ. ಇದರಲ್ಲಿ ಅವರ ತಂದೆನೇ ಪಿ ಸೋಮು ಅವರೇ ನಿರ್ಮಾಣವನ್ನು ಕೂಡ ಮಾಡಿದರು. ಆದರೆ ಅದ್ಭುತವಾಗಿ ಅಭಿನಯ ಮಾಡೋದ್ರ ಮೂಲಕ ಮತ್ತೆ ನೋಡೋಕ್ಕೂ ಕೂಡ ತುಂಬಾ ಮುದ್ದಾಗಿದ್ದಂಥ, ಹಾಗೆ ತೆಲುಗು ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದಂಥ ಛಾಪು ಮೂಡಿಸಬೇಕಂತ ಕನಸುಗಳನ್ನು ಹೊತ್ತುಕೊಂಡಂಥ ತುಮಕೂರಿನಲ್ಲಿ ಒಂದು ಫಂಕ್ಷನ್ಗೆ ಅಂತ ಬಂದಂಥ ಸಂದರ್ಭದಲ್ಲಿ NH 75ನಲ್ಲಿ ಭೀಕರವಾದ ರಸ್ತೆ ಅಪಘಾತದಲ್ಲಿ ಯಶ್ ಸಾಗರ್ ಅವರು ಕೊನೆ.